ಕಾಂಗ್ರೆಸ್ ಅನ್ನ ಸೋಲಿಸಲಿಕ್ಕೆ ಬೇರೆ ಯಾರು ಬೇಡ, ಕಾಂಗ್ರೆಸ್ಸೇ ಸಾಕು ಅನ್ನುವಂಥ ಒಂದು ಮಾತಿದೆ. ಈಗ ಅಂಥದ್ದೇ ಘಟನೆ ನಡೀತಾ ಇದೆ ಕಾಂಗ್ರೆಸ್ ಅಲ್ಲಿ. ಕಾಂಗ್ರೆಸ್ ನಾಯಕರಿಂದಲೇ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಕಂಪ್ಲೇಂಟ್, ಡಿ ಕೆ ಶಿವಕುಮಾರ್ ವಿರುದ್ಧ ಕಂಪ್ಲೇಂಟ್, ಹಾಗೆ ಪರಸ್ಪರ ಯಾರ್ಯಾರು ಸಾಂಪ್ರದಾಯಿಕ ಎದುರಾಳಿಗಳು ಅಂತ ಒಂದು ಕೋಲ್ಡ್ ವಾರ್ ನಡೆಸ್ತಾ ಇದ್ರಲ್ಲ ಕಾಂಗ್ರೆಸ್ ಒಳಗೆ, ಅವರೆಲ್ಲ ಪರಸ್ಪರ ಕಂಪ್ಲೇಂಟ್ಗಳನ್ನ ಕೊಟ್ಕೊಂಡಿದ್ದಾರೆ. ಯಾರಿಗೆ? ಕಾಂಗ್ರೆಸ್ ಹೈಕಮಾಂಡ್ಗೆ. ಸೊ ಯಾರು ಯಾರ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಏನಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಯಾವ ಕಾರಣಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದರ ಪರಿಣಾಮ ಏನು, ಈ ಎಲ್ಲ ವಿವರಗಳನ್ನು ಕೂಡ ನಾನು ಈ ಸ್ಟೋರಿಯಲ್ಲಿ ಹೇಳುವನಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಈಗಾಗಲೇ ಎ I C C ವತಿಯಿಂದ ಒಂದು ಟೀಮ್ ಕರ್ನಾಟಕಕ್ಕೆ ಬಂದಿದೆ. ಮಧುಸೂದನ್ ಮಿಸ್ತ್ರಿ ಅವರ ನೇತೃತ್ವದಲ್ಲಿ ಎ I C ಸಿಯ ತಂಡ ಕರ್ನಾಟಕಕ್ಕೆ ಬಂದು ಯಾಕೆ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಇಂಥ ಹೀನಾಯ ಫಲಿತಾಂಶವನ್ನು ಕಾಣಬೇಕಾಯಿತು, ಕರ್ನಾಟಕದಲ್ಲಿ ನಿರೀಕ್ಷೆಯಷ್ಟು ಸ್ಥಾನ ಬರಲಿಲ್ಲ ಯಾಕೆ, ಕನಿಷ್ಠ ಹದಿನಾಲ್ಕು ಸೀಟ್ ಗೆಲ್ತೀವಿ ಅಂತ ಅನ್ಕೊಂಡಿದ್ವಿ, ಆದರೆ ಒಂಬತ್ತಕ್ಕೆ ನಿಂತಿದ್ದು ಯಾಕೆ, ಈ ಎಲ್ಲ ವಿವರಗಳನ್ನ ಕೂಡ ಸಂಗ್ರಹ ಮಾಡ್ತಾ ಇದೆ. ಒಂದು ಆತ್ಮಾವಲೋಕನದ ಸಭೆ ಆಗ್ತಾ ಇದೆ. ಅಂದ್ರೆ ಸೋಲಿಗೆ ಕಾರಣವನ್ನು ಹುಡುಕುವಂತ ಪ್ರಯತ್ನ. ಸಹಜವಾಗಿ ರಾಜ್ಯದ ನಾಯಕರನ್ನ ಮಾತನಾಡ್ತಾ ಇದ್ದಾರೆ, ಏನಾಯ್ತು ಅಂತಲೇ ಅಭಿಪ್ರಾಯ ಕೇಳ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಏನಾಗ್ತಾ ಇದೆ ಅಂದ್ರೆ ಕಾಂಗ್ರೆಸ್ ವರ್ಸಸ್ ಕಾಂಗ್ರೆಸ್, ಕಾಂಗ್ರೆಸ್ನ ನಾಯಕರ ವಿರುದ್ಧ ಕಾಂಗ್ರೆಸ್ನ ನಾಯಕರೇ ದೂರುಗಳನ್ನ ಕೊಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರ ವಿರುದ್ಧ ಕಂಪ್ಲೇಂಟ್ ಹೋಗಿದೆ ಈಗಾಗಲೇ. ಸೋಲಿಗೆ ಸಿದ್ದರಾಮಯ್ಯನವರೇ ಕಾರಣ, ಸಿದ್ದರಾಮಯ್ಯನವರ ನಾಯಕತ್ವ ಕಾರಣ, ಅವ್ರ ನೇತೃತ್ವದಲ್ಲೇ ಸರ್ಕಾರ ಇದೆ, ಆದ್ರೂ ನಾವು ಗೆಲ್ಲಕ್ಕಾಗಿಲ್ಲ. ಡಿ ಕೆ ಸುರೇಶ್ ಬೆಂಗಳೂರು ಗ್ರಾಮಾಂತರದಲ್ಲಿ ಸೋಲ್ಬೇಕಿದ್ರೆ ಬೇರೆ ಯಾರೂ ಕಾರಣ ಅಲ್ಲ, ಸಿದ್ದರಾಮಯ್ಯ ಅಂಡ್ ಟೀಮ್ ಕಾರಣ. ಈ ರೀತಿಯ ದೂರು ಹೋಗಿದೆ. ಅದೇ ರೀತಿ ಈ ಕಡೆ ಸಿದ್ದರಾಮಯ್ಯನವ್ರ ಟೀಮಿಂದನೂ ಹೋಗಿದೆ ಬಿಡಿ. ಈಗ ಅಲ್ಲಿ ಮೈಸೂರಲ್ಲಿ ಲಕ್ಷ್ಮಣ್ ಸೋಲ್ಬೇಕಿದ್ರೆ ಒಕ್ಕಲಿಗ ಮತವನ್ನು ತಂದುಕೊಡ್ಲಿಕ್ಕೆ ಆಗ್ಲಿಲ್ಲ. ಯಾರು ಒಕ್ಕಲಿಗ ನಾಯಕತ್ವವನ್ನು ವಹಿಸ್ಕೊಂಡಿದ್ದೀವಿ ಅಂತ ಹೇಳ್ತಿದ್ದಾರೋ, ಉಪಮುಖ್ಯಮಂತ್ರಿ ಆಗಿದ್ದಾರೋ ಅವರೇ ಮೈಸೂರಿನಲ್ಲಿ ಗೆಲ್ಲಿಸ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಈ ರೀತಿಯ ರಿಪೋರ್ಟ್ ಎಲ್ಲ ಹೋಗಿದೆ. ಒಬ್ಬರ ಮೇಲೆ ಮತ್ತೊಬ್ಬರು ಪುಂಖಾನುಪುಂಖವಾಗಿ ಆಪಾದನೆಗಳ ಸುರಿಮಳೆಯನ್ನೇ ಸುರಿಸಿ ನಮ್ಮ ಸೋಲಿಗೆ ಬಿಜೆಪಿ ಕಾರಣ ಅಲ್ಲ, ಜೆ ಡಿ ಎಸ್ ಕಾರಣ ಅಲ್ಲ, ಮೋದಿ ಕಾರಣ ಅಲ್ಲ, ನಮ್ಮವರೇ ಕಾರಣ ಅಂತೇಳಿ ಲಿಸ್ಟ್ ಕೊಟ್ಟಿದ್ದಾರೆ. ನಾನು ನಿಮಗೆ ಅದೇ ಲಿಸ್ಟ್ ಹೇಳ್ತೇನೆ. ಫಾರ್ ಎಕ್ಸಾಂಪಲ್, ಲಕ್ಷ್ಮೀ ಹೆಬ್ಬಾಳ್ಕರ್ ತಮ್ಮ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಸೋಲಿಗೆ ಸತೀಶ್ ಜಾರಕಿಹೊಳಿ ಅವರ ಅಸಹಕಾರ, ಜಾರಕಿಹೊಳಿ ಟೀಮ್, ಜಾರಕಿಹೊಳಿ ಬ್ರದರ್ಸ್ ಕಾರಣ. ಅದೊಂದು ಕಡೆ ದೂರು. ಮತ್ತೊಂದು ಕಡೆ ಸೋಲಿಗೆ ಸರ್ಕಾರದ ನಾಯಕತ್ವ ಕಾರಣ ಅಂದ್ರೆ ಸಿದ್ದರಾಮಯ್ಯನವ್ರ ಕಾರಣ. ದಿನೇಶ್ ಗುಂಡೂರಾವ್ ಮನ್ಸೂರ್ ಅಲಿಖಾನ್ ಅವರು ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲಿ ಸೋಲ್ಬೇಕಿದ್ರೆ ದಿನೇಶ್ ಗುಂಡೂರಾವ್ ಕಾರಣ. ಅವರು ಹಾಗೂ ಪಿ ಸಿ ಮೋಹನ್ ನಡುವೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದೆ, ಹೋಗಿದೆ ಕಂಪ್ಲೇಂಟು. ಈ ಕಡೆ ಕೋಲಾರ ನಿಮಗೆ ಚೆನ್ನಾಗಿ ಗೊತ್ತು, ಒಂದ್ ಕಡೆ ಕೆ ಎಚ್ ಮುನಿಯಪ್ಪ ಬಣ, ಇನ್ನೊಂದ್ ಕಡೆ ರಮೇಶ್ ಕುಮಾರ್ ಬಣ. ಈ ಎರಡೂ ಬಣಗಳ ನಡುವೆ ಬಣ ಜಗಳ ನಡೀತಾನೆ ಇದೆ. ಸೊ ಅಲ್ಲೂ ಕೂಡ ಪರಸ್ಪರ ದೂರುಗಳು ಹೋಗಿದೆ. ಸೊ ಈ ರೀತಿಯಾಗಿ ದೂರುಗಳ ಸುರಿಮಳೆಯೇ ಕಾಂಗ್ರೆಸ್ ನಾಯಕರು ಪರಸ್ಪರ ಕೊಟ್ಟಿದ್ದಾರೆ. ಹೈಕಮಾಂಡ್ಗೂ ಬಹಳ ದೊಡ್ಡ ತಲೆನೋವಾಗಿದೆ. ಕರ್ನಾಟಕದ ಈ ಒಳಬೇಗುದಿಯನ್ನು ಬಗೆಹರಿಸೋದು ಅವರಿಗೆ ಅಷ್ಟು ಸುಲಭ ಸಾಧ್ಯ ಆಗಿಲ್ಲ. ಡೆಲ್ಲಿಯಲ್ಲಿ ಕೂತ್ಕೊಂಡು ಒಂದು ಮೀಟಿಂಗ್ ಮಾಡಿ ಪ್ರಯತ್ನ ಮಾಡಿದ್ರು, ಆದ್ರೆ ಅದೇನು ವರ್ಕ್ ಆಗ್ಲಿಲ್ಲ. ಅದಕ್ಕೆ ಬೇಡ, ನೀವೆಲ್ಲ ಹೋಗಿ ಕರ್ನಾಟಕಕ್ಕೆ, ನಾವೇ ಒಂದು ಟೀಮ್ ಕಳಿಸ್ತೀವಿ ಅಂತ ಹೇಳಿ ಮಧುಸೂದನ್ ಮಿಸ್ತ್ರಿ ಅವರ ತಂಡವನ್ನ ರೆಡಿ ಮಾಡಿದ್ದವರು. ಸೊ ಅಲ್ಲೀಗ ಗೊಂದಲ ಇನ್ನೂ ದೊಡ್ಡದಾಗಿದೆ. ಅದಕ್ಕೆ ಸಾಕ್ಷಿ ಹೇಳ್ತೀನಿ ನಾನು ನಿಮಗೆ, ಸುಮ್ಮನೆ ಹೇಳೋದಿಲ್ಲ. ನೇರವಾಗಿ ಬಹಿರಂಗವಾಗಿ ಹೇಳಿಕೆ ಕೊಟ್ಟಿದ್ದಾರೆ, ನಮ್ಮ ನಡುವೆ ಮತಭೇದ ಇದೆ ಅಂತ ಹೇಳಿ. ಏನು ಮತಭೇದ ಇದೆ ಅಂದ್ರೆ ಅರ್ಥ ಏನಲ್ಲಿಗೆ? ಈ ಸರ್ಕಾರಕ್ಕೆ ಬಹುಮತ ಇಲ್ಲ ಅಂತ ಆಗ್ಬಿಡುತ್ತೆ ಅಲ್ಲಿಗೆ. ಮನಭೇದ ಇದ್ರೂ ಪರವಾಗಿಲ್ಲ, ಮತಭೇದ ಇರಬಾರ್ದು ಒಂದು ಸರ್ಕಾರಕ್ಕೆ. ಮತಭೇದ ಇದ್ರೆ ಹೋಯ್ತು, ಅಲ್ಲಿ ಮತವೇ ಇಲ್ಲ ಅಂದ್ರೆ, ಬಹುಮತವೇ ಇಲ್ಲ ಅಂದ್ರೆ ಆ ಸರ್ಕಾರ ಎಲ್ಲಿರುತ್ತೆ? ನಿಮ್ಮ ನಡುವೆ ಮನಭೇದ ಇರ್ಬೋದು, ಆದ್ರೆ ಇವ್ರು ಹೇಳಿದ್ದೇನು ಗೊತ್ತಾ? ನಮ್ಮ ನಡುವೆ ಮನಭೇದ ಇಲ್ಲ, ಆದ್ರೆ ಮತಭೇದ ಇದೆ ಅನ್ಬಿಟ್ರು. ಅಷ್ಟೇ ಅಲ್ಲ ಅವ್ರು ಹೇಳಿರೋದು, ವಿರೋಧ ಪಕ್ಷದವ್ರು ಬಿಟ್ಟರು ನಾವು ಬಿಡಲ್ಲ ಈ ಹಗರಣಗಳನ್ನ, ಮೂಡ ಹಗರಣ, ಎಸ್ ಟಿ ನಿಗಮದ ಹಗರಣ, ಇವೆಲ್ಲ ನಾವು ಬಿಡಲ್ಲ ಅಂತ ಹೇಳಿದ್ದಾರೆ. ಅಲ್ಲಿಗೆ ಸಿದ್ದರಾಮಯ್ಯನವರಿಗೆ ವಿರೋಧ ಪಕ್ಷದವ್ರು ಬೇಡ, ಅವರದೇ ಪಕ್ಷದವರು ಕೆಡ್ಡ ತೋಡ್ತಾ ಇದ್ದಾರೆ ಅನ್ನೋದಕ್ಕೆ ಈ ಹೇಳಿಕೆಗಳೆಲ್ಲವೂ ಕೂಡ ಸಾಕ್ಷಿ. ಬಹುಶಃ ಆ ದೃಷ್ಟಿಯಿಂದ ನೋಡೋದಾದ್ರೆ ಸಿದ್ದರಾಮಯ್ಯನವರು ಈಗ ಡಿಫೆಂಡ್ ಮಾಡ್ಕೋತಾ ಇದ್ದಾರೆ, ತಮ್ಮನ್ನ ತಾವೇ ಡಿಫೆಂಡ್ ಮಾಡ್ಕೋತಾ ಇದ್ದಾರೆ. ಆದ್ರೆ ತಮ್ಮ ಅಕ್ಕಪಕ್ಕ ಇರುವವರೇ ಕೆಲವರು ಕೆಡ್ಡ ತೋಡ್ತಾ ಇದ್ದಾರೆ. ಇದು ಸಿದ್ದರಾಮಯ್ಯನವ್ರ ಗಮನಕ್ಕೂ ಕೂಡ ಬಂದಿದೆ. ಸೊ ಅಂತ ಕೆಲವು ಹೆಸರುಗಳನ್ನ, ಸಾಕ್ಷಿಗಳನ್ನ, ಹೇಳಿಕೆಗಳನ್ನ ಕೂಡ ನಾನು ನಿಮ್ಮ ಮುಂದೆ ಈಗಾಗಲೇ ಪ್ರಸ್ತುತಪಡಿಸಿದ್ದೇನೆ. ಹೀಗಿರುವಾಗ ಅಷ್ಟು ಸುಲಭ ಸಾಧ್ಯ ಅಲ್ಲ. ಮುಂದಿನ ದಿನಗಳಲ್ಲಿ ಈ ಸರ್ಕಾರ ಅನ್ನೋದಿದೆಯಲ್ಲ, ಕಾಂಗ್ರೆಸ್ನ ಸೋಲಿಸಲಿಕ್ಕೆ ಕಾಂಗ್ರೆಸ್ಸೇ ಸಾಕು ಅನ್ನುವ ಹಾಗೆ ಕಾಂಗ್ರೆಸ್ ಸರ್ಕಾರದ ಅಳಿವಿಗೂ ಕೂಡ ಕಾಂಗ್ರೆಸ್ಸೇ ಸಾಕು, ಕಾಂಗ್ರೆಸ್ ನಾಯಕರೇ ಸಾಕು ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಕಾಂಗ್ರೆಸ್ನ ಈ ಆಂತರಿಕ ಬೇಗುದಿ, ಈ ಒಳಬೇಗುದಿ ಸರ್ಕಾರದ ಅಂತ್ಯಕ್ಕೆ ಕಾರಣ ಆಗಬಹುದಾ? ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಐದು ವರ್ಷ ಪೂರ್ಣ ಮಾಡುತ್ತಾ ಅಥವಾ ಆಂತರಿಕ ಬೇಗುದಿಯಿಂದ ಉರುಳುತ್ತಾ, ಈ ಸರ್ಕಾರ ಬಿದ್ದು ಹೋಗುತ್ತಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.